Hi, welcome back to BK Creation YouTube channel. ಮದುರೆಂಗಿ ಆಂಡ್, ಮದಿಮೆ ಆಂಡ್, ಅತ್ತಿಗೆನು ಚೈತ್ರನ್ ಇಲ್ಲಡೆಗ್ ಲೆತ್ತೊಂದು ಬತ್ತದಾಂಡ್. ಚೈತ್ರನ್ ಲೆತ್ತೊಂದು ಬತ್ತದು ಮೀನು ಚರ್ಂಬುರಿ ಮಾತ ಮಲ್ಪಾದಾಂಡ್. ಬ್ಯಾಗ್ 5000 ಕೊರ್ದು ಉಡ್ಪಾದಾಂಡ್. ರಾತ್ರೆಡೊಂಜಿ ಗಮ್ಮತ್ತು ಕೋರಿದ ವನಸು ಮಲ್ತದು ಸ್ಟೆಪ್ ಪಾಡ್ಯ. ಪದ್ಯ ಶ್ರೀವಲ್ಲಿ.
तेरी झलक शर्फी श्रीवल्ली बातें करे जो हरफी।
ಐಡ್ದು ಬೊಕ್ಕ ಸಾಮಿ ಓ ಸ್ವಾಮಿ.
ನನ್ ಸಾಮಿ ಸಾಮಿ ಬಾರೋ ಸಾಮಿ ಬಂಗಾರು ಸಾಮಿ ಮಿಸೆಯ ಸಾಮಿ ರೋಷನ್ ಸಾಮಿ.
ಐಡ್ದು ಬೊಕ್ಕ ಚೈತ್ರಗೆ ಚೆಂಡೆ ಪಂಡ ಬಾರಿ ಇಷ್ಟಗೆ, ಅಂಚ ಚೆಂಡೆಗೊಂಜಿ ಸ್ಟೆಪ್ ಪಾಡ್ಯ. ಡ್ಯಾನ್ಸ್ ಪೂರ ಆದ್ ಜಪ್ಪೆರೆ ಪಂದು ಪೋನಗ ಸುರುತ್ತ ರಾತ್ರೆಗ್ ಸುರುಕೆ ರೂಮುಗು ಬೀಗ ಪಾರ್ದು ಉಪದ್ರ ಮಲ್ಪೆರೆ ಸುರು ಮಲ್ತಿರು ನಮ್ಮ ಜವನಿರು. ಉಲೈ ಪೊಗ್ಗೊಡಾಂಡ 20,000 ಡಿಮ್ಯಾಂಡ್. ಕೈಕೊಂಜಿ ಮಲ್ಲಿಗೆ ಸುಂದಾದು ವಾರ ಸ್ಟಾರ್ಟ್ ಆಂಡ್. ಚೊರೆ ಮಲ್ತು ಮಲ್ತು ಇರುವೆ ಕಿತ್ತು ನಾವು ಪತ್ತೇಕ್ ಜತ್ತದು. ರಾತ್ರಿ 10 ಗಂಟೆಡ್ದು 12 ಮುಟ್ಟ ಚರ್ಚೆ ಮಲ್ತದು ಲಾಸ್ಟ್ಗೆ 10,000 ಕೊರ್ದು ಎಂಚಲಾ ಪೋದು ಜೆತ್ತ. ಆಂಡ ಜೆತ್ತದಲ ಪ್ರಯೋಜನ ಇಜ್ಜಿ. ಪದ್ರಾಡರಕ್ಕೆ ಸುರುವಾಂಡು ಒಂಜೊಂಜಿ ಎಲ್ರಾ. ಒಲ್ಪೊಲ್ಪ ಕೇನೊಂದುಂಡುಂದೇ ಅಂದಾಜ ಒಂದಿಜ್ಜಿ. ಪುಲ್ಯಕಲ ನಾಲರೆ ಮುಟ್ಟಲ ಎಲ್ರ ಮಾವೊಂದೇ ಇತ್ತಡು. ಕಿರಿಕಿರಿ ತಡೆಯರ ತೀರಂದೆ ನಾಡ್ಯರ ಸುರು ಮಲ್ತೆ. ನಾಲ್ ಮೊಬೈಲ್ ಮಂಚದರಿಟ್ಟು, ರಡ್ಡು ಗೋದ್ರೇಜ್, ರಡ್ಡು ಬೆಡ್ ದರಿಟ್ಟು, ಬೊಕ್ಕ ನಾಲು ಓಲುಂದೇ ಅಂದಾಜ ಒಂದಿಜ್ಜಂಡು. ಅಂತೂ ಇಂತು ರಾತ್ರಿ ಇಡೀ ನಿದ್ರೆ ಇಜ್ಜಿ. ಕಾಂಡೆ ಇಂಚದೆತ್ತ.
ಲಕ್ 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 ಕಣ್ಣ ನಂಜಿ ಕಣ್ಣ ಕೊಡಪ್ಪನ ಕಣ್ಣ ಕೊಡಪ್ಪನ ಕಣ್ಣ ಮೇನೆ ಐಡಿಯಾವು ಮೊಬೈಲ್ ಐಡಿಯಾ ಮೇನೆ.
ಅವು ಬಗೆರ.
ಹಾ.
ಮೊಬೈಲ್.
ಮೊಬೈಲ್ ಐಡಿಯಾ ಮೇನೆ ಕಾರ್ತಿಕ್ ನಾನೇ ಕಣ ಕೊಡಪಣ್ಣ ಕಣ ಕೊಡಪಣ್ಣ ಬೇಗ ಬೇಗ ಚೌಲ್ ನೀರು ಎಡ್ಡೆ ಬೊಕ್ಕಲ್ಲ ಯಾಕೆ ಶೀತಲ ಆತನ ಲಕ್.
ಒಳ್ಳೆ ದೀಪಾವಳಿ ಅಡೆಗೆ.
ಲಕ್ ಲಕ್ ಹ್ಮ್ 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 ಇಂಚ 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 ಜಪ್ಪರಂಡ ಜಪ್ಪು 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 ಚೈತ್ರ ಬಾರಿ ಪಾಕೆ ನಿಕ್ಕಲ್ದ ಜಪ್ಪರ ಹೊಡ್ತಿದ್ದಾರೆ.
ಐಡ್ದು ಬೊಕ್ಕ ದೇವಸ್ಥಾನಗ್ ಮಾತ ಪೋದು ಕೈ ಮುಗಿದು ಇರತ್ತಾಜೆಕ್ ರಿಸೆಪ್ಷನ್ the settings ಮಾತ ಮಲ್ಪೆರಿತ್ತುಂಡು.
ನಮ್ಮ ಶರಣ್ ವಿಟ್ಲ ಮೇರು ಪಂಜಾಬಿ ಟೈಪ್ the dress ಪಾಡೊಂದು ಬೈದೇರು. ಮುಂಡಸ ಪಂಜಾಬಿ ಅಂಗಿ, ನಮ್ಮ ಲೋಕಲ್ ಚಡ್ಡಿ. ಆ ಜನದ ತಾರೀಕಿಗೆ ಡೆಕೋರೇಷನ್ ಆಲ್ನುಂಡು. ಎರಡು ಸೈಡ್ ಒಂದು ಕೊಡ್ತೀನಿ ಗ್ಲೂಕೋಸ್.
ಇರತ್ತಾಜಿ ಕಾಂಡೆಗ್ ಮಾತಾ ರೆಡಿಯಾ ಒಂದು ಬತ್ತುಂಡು. ಶರಣಂ events the decoration, Prince sounds the lightings, Pachu ಅಣ್ಣನ ಪೆಂಡಾಲ್, ಕಂಡಪ್ಪೆರ್ನ ಅಡಿಗೆ ಪೂರ ರೆಡಿ ಆಂಡ್. ಬಿನ್ನೆರು ಮಾತ ಬತ್ತಿರು. ಒಂಜಿ ಸೈಡ್ ನಮ್ಮ ಜವನಿರು ಮಾತ ಸೇರೊಂದು ಡ್ಯಾನ್ಸ್ ಕಲ್ತೊಂದುಲ್ಲೇರು. ಮಧ್ಯಾಹ್ನ ಆನಗ ಪ್ರೋಗ್ರಾಮ್ ಸ್ಟಾರ್ಟ್ ಆಂಡ್. ಕುಮಾರ್ ವಿಟ್ಲನ ಹೋಸ್ಟ್, ಶಮೀರ್ ಮುಡಿಪು, ಇಬ್ಬಾ ಕಡಂಬು, ಮಲ್ಲಿಕ ಮಟ್ಟಿ, ರಂಜು ಮುಡಿಪು ಮೊಕಲ್ನ ಸಂಗೀತ ರಸಮಂಜರಿ. ನನವರಿದಿನಿ ಎಂಕಲ್ನ ಗ್ರ್ಯಾಂಡ್ ಎಂಟ್ರಿ.
I see her rolling up, Uber black Cadillac, high heel boots, and a sexy body full of tats. Baby's bad, oh baby's hella bad. After her there ain't no coming back. Wanna take a run at that? I think she's feeling me, turn it up a few degrees. My imagination of her body gets the best of me. Oh gosh, she's such a tease, bitten lips, bruised knees.
Thank you, thank you so much ಮಾತ್ರ ಡಾನ್ಸರ್ಸ್ಗೆ. ಸೊ ಅಕ್ಕನ ಡಾನ್ಸ್ ಆತು ಸೌಂಡ್ ಮಂತಂಡು ಅದು ಮಸ್ತ್ ಬಂಡ ಏತಿ ಮಸ್ತ್ ಬಂಡ ಈತಲ ಹಾಕೊಂಡು ಈತಲ ಹಾಕೊಂಡು. ಸೊ ಮಸ್ತ್ ಬಂಡ ಒಂಜಿ ಏತ್ ಒಂಜಿ ಕೌಂಟ್ ಮಂತುಂಡ ಒಂಜಿ ಒಂಜಿ ಅಂದಾಜು ಬಂಡ ಏತ್ ಮಂತಾರೆ?
500 ಸೈಡ್ ಆದಿಪ್ಪು.
500ಗೆ ಓ
ಕಾಂಟ್ಯಾಕ್ಟ್.
2.5 ಇಯರ್ಸ್ 500 ಕಮ್ಮಿ ಜಿ, ಮಸ್ತ್ ಕಮ್ಮಿ ಅಂಡದ. ಅಂಚಿಡ್ದು I love you ಬನ್ನಾಗ ಇಂಚಿಡ್ದು ಪೋಡತ್ತ. ಹಾ, ಅವು ಒಂಜಿ ರಡ್ಡರ್ ಸಾರ ಅಂಡು. ಓಕೆ, ಅವ್ರು ರಡ್ಡರ್ ಸರ್. ಓಕೆ, ಬೇಡ ಇರಿಗೆ ಮಸ್ತ್ ಈತ ರಡ್ಡರ್ ವರ್ಷ ಹಿಡ್ದು ಕಾಂಟ್ಯಾಕ್ಟ್ ಉಳ್ಳೇರು. ಇರಿಗೆ ಮಸ್ತ್ ಇಷ್ಟವೇನಂಚಿನ ಅರ್ನ ಗುಣದಾದ ಮಂಡೇಡು ಓ ಮಾರ್ರೆ ಓ ಇಜ್ಜತ್ತ ಅಂಚೇನೆ ಅದು ಮಸ್ತ್ ಉಂಡುಂದ. ಸೂಕ್ಷ್ಮ ಸ್ವಭಾವ. ಓಕೆ, ಇರೆಗ್ ಮೂವಿ ಇಷ್ಟ ಅರ್ನ ಗುಣ?
ಮಸ್ತ್ ಕೇರ್ ಗೊತ್ತಲ್ಲಿ, ಮಸ್ತ್ ಪ್ರೀತಿ ಅಂತ.
ಸೊ ರಡ್ಡು ಜನಗಳ ಜೋರನ ಚಪ್ಪಾಳೆ ಕೊರ್ಲೆ. ಆ ಪ್ರೀತಿ ಇಂಚೆನೆ ಚಿರಕಾಲ ಒರಿಯಾಡು. ಸೊ ಬಾರಿ ಖುಷಿ ಅಂಟ್ ರಡ್ಡು ಜನ ಪಾತಿರ್ದು ನನ್ನ ಓಡಿಸಿದೆ ಅವಣ್ಣ ಆರ್ಲೊಂಜಿ ಕಲಾವಿದೆ ಮಸ್ತ್ ನನ್ನ ಪಾತಿರ್ ಪೈನಾರು. ಸೊ ಅಂಚ್ ಆನ್ಲೈನ್ ಬುಡ್ಪುಜಿ. ಓಕೆ, ದಾಲೆ ಜೀರೆಗೊಂಜಿ ಇಲ್ಲೇ ಅರಡು ಪಾತಿರ್ ಬೋಡ ಸುರ ಎರಡಕ್ಕೆ ನೋಡು ಕ್ವಶನ್. ಓಕೆ, ಎರಡಕ್ಕೆ ಏನು ನೋಡು ಕ್ವಶನ್. ಸೊ ಅವು ಇಂಚಿಗೆ ಹೊರಡುತ್ತೇನೆ ಮಸ್ತ್ ಎಡ್ಡೆ ಆಯ್ತು. ಓಕೆ, ನಿಖಲ್ ಏತ್ ವರ್ಷ ಕಾಂಟ್ಯಾಕ್ಟ್ ಅದು? ಒಂಜಿ ವರ್ಷ. ಒಂಜಿ ವರ್ಷ ಆತಿಜಿ. ಓಕೆ ಓಕೆ ಓ ಫೆಬ್ರವರಿ 14ಗೆ ದಾದಾ ನೀ ಗಮ್ಮತ್ತುಂಡೆ ದಾದು ಇರ ಪನ್ನೀರು ಅಂದು ಹಾ ಅಂಜನ ಗಮ್ಮತ್ತುಂಡು. ಓಕೆ, ಸೂಪರ್. ನಾನು ಸುರು ಬೇಡನ ಕೇಳುವೆ. ಸೊ ಈರು ಸೊ ಕಾಂಟ್ಯಾಕ್ಟ್ ಆಪುಂಡು ಐಡ್ದು ಬೊಕ್ಕ ಏತ್ ಸಲ I love you ಆರ್ ಪಂತಿರಂದು ಕೇನುಜಿ, ಈರಾದೆ ಅರೆಗೆ ಏತ್ ಸಲ ಪಂತರಂದು ಸತ್ಯ ಪನೊಡಿತ್ತೆ. ಅವು ಮಾತ ಮರೆತು ಹೋಗ್ಬಿಡಿ ಯಾನದು ಅವ ಮರೆತು ಹೋಗ್ಪುನ ಇಂಚ ಮಾತ ಆನ್ಸರ್ ಕೊರಲಿ ಭಯಂಕರ ಬ್ರಿಲಿಯಂಟ್ ಉಳ್ಳೇರದೆ ಐಕೆ ಇರೆಗೆ ಬಸ್ ಲೈಕ್ ಆದ ಅದೇ. ಓಕೆ, ಸುಬೋ. ಓಕೆ, ಅವು ಪ್ರಶ್ನೆ ಬಡ್ಚಿ ಅರೆ ನೆನಪಿಜತೆ ನಮ್ಮ ನೆನಪಾನ್ ಬರ ಆಪುಜಿ. ಓಕೆ, ಏತ್ ಸಲ ಆರು ಇರೇನು ಲೆತ್ತೊಂದು ತಿರ್ಗೇರೆ ಲೆತ್ತೊಂಬತ್ತೀರು?
3 ಟೈಮ್ಸ್.
3 ಟೈಮ್ಸ್. ಒಂಜಿ ವರ್ಷ ಆತಿಜಿ ಅಂಡ ಮೂಜಿ ಸಲ ತಿರ್ಗೇರೆ ಪೋತಿರ್ಗೆ. ಸೊ ಜೋರನೆ ಚಪ್ಪಾಳೆ ಕೊರ್ಲೆ, ಜೋರನೆ ಚಪ್ಪಾಳೆ ಕೊರ್ಲೆ. ಆ ತಿರ್ಗೇರೆ ಪೋಯಿನಲ್ಪ ದಾದನ ಸ್ಪೆಷಲ್ ಕೊಡ್ತಾರೆ ಇರೆಗೆ?
ಅವು ಭಾರಿ ಅನ್ಯೋನ್ಯತೆ. ಇಂಚ ತೂಪುನು ಆರು ಪನ್ಪುನು ಐನೇ ಮೇರು ಪನ್ಪುನು. ಓಕೆ ಸೂಪರ್. ದಾದ ಬೇತದಲ್ಲ ಗಿಫ್ಟ್ ದೆಲ್ಲ ಕೊಡ್ತೇರೆ ಕೊಡ್ತೇರಿ. ಓಕೆ ಸೂಪರ್. ತುಲೆ ಗಿಫ್ಟ್ ಕೊಡ್ತಾರೆ ಕೊಡ್ತೇರಿಗೆ ಕೊಡಂಬೇರ್ನ ಡೈಲಾಗ್ ಏಮೆಟ್ಟು ಯಾನ್ ಎಲ್ಲ ಬೊಕದಾಯಿ ಗಿಫ್ಟ್. ಓಕೆ ಒಂದು ಮಲ್ಲ ಗಿಫ್ಟ್. ಸೊ ಬೇರೆಗೆ ಅವು ಮಲ್ಲ ಗಿಫ್ಟ್. ಓಕೆ ಸುಬೋ ಬಾತೋ ನಡಕೆ ನೋಡು. ಸೊ ಇಂಕಲ ಮಾತ ಇರನೊಂಜಿ ಆರ್ಟಿಸ್ಟ್ ಆದ ತೂತ ಇಂಚ ಮಾತ ತೂತ ಇರ್ನ ವೈಯಕ್ತಿಕ ಜೀವನದ ದಾಂಪತ್ಯ ಜೀವನಗ್ ಕಾರ್ದೀತರ ಇತ್ತ ಇರನಿಂಚ ಮದಿಮಯ ಅದು ತೂವೊಂದಲ್ಲ. ಸೊ ಇರಗೊಂಜಿ ಒಂಜಿ ವರ್ಷ ಆತಿ ಜೈನ ನಡುಟು. ಸೊ ಪ್ರೀತಿ ಸೊ ಇನ್ನ ನಡುಟು ಒಂಜಿ ಮದಿಮೆ ಮತ್ತು ಗಮ್ಮತ್ತು ಡುಲ್ಲರು. ಸೊ ಈ ಸಂದರ್ಭ ಏನಕ್ಕೆ ನೋಡು. ಸೊ ಈ ರೇತ್ ಸಲ I love you ಬಂದರಕ್ಕೆ ಏನುಜಿ ಅತನ ಏತ್ ಸಲ ತಿರ್ಗೆರೆಲ್ಲ ತಗೋತಾರೆ ಕೇನು ಜೊಬ್ಬರ ಕೇನಂಡು ಯಾನಿತ್ತ ಕೇನು ದಾದ ಅಂದ್ ಕೇಂಡ. ಸೊ ಮದಿಮೆ ಡಿಂಗ ನಿಘಂಟ ಆಪುನತೆ ಮದಿಮೆ ನಿಘಂಟು ಅಂದ ಆಯಿ ಬೊಕ್ಕ ಈರು ಅರೆಗ್ ಏತ್ ಸಲ I love you ಅಂತಾರೆ ಪಂಡ ಅಪಗರ್ದತ್ತು. ಸೊ ಮೊರ ಹಿಡ್ದು ಏನೇ ಉಂಟು
ಮುರ ಹಿಡ್ದು ಬಂಡ ನಿಘಂಟವೇ ನಮ್ಮ ಫೆಬ್ರವರಿ 14 ನಿಘಂಟ ಆತನಿ. ಆ ಎಂಗೇಜ್ಮೆಂಟ್ ಆಯಕ್ಕ ಅವಾನಿ ಮದಿಮೆ ದಾನಿ ಆತನತ ಐಡ್ದಕ್ಕ ಓಲು ಪನ್ಪುಡಿ ಪುರ್ಸೋದಿಚ್ಚತ ಬಿಸಿ ಅಂಡ್ ವರ್ಕ್ ಪೂರ.
ಪಾಪ ಪುರ್ಸೋತಿಕ್ಕಿಚಿಗೆ ನನ್ನ ಫುಲ್ ಪುರ್ಸೋತುಂಡು ಏತ್ ಸಲ ಪನೊಲೇತ. ಸೊ ಈ ಸಂದರ್ಭಡ್ ಸೊ ಎಂಕಲ ವೇದಿಕೆಡ್ ತೂವಡು. ಸೊ ನಿಕಲ ಒಂಜಿ ಈ ಗೌಜಿ ಗಮ್ಮತ್ತದ ಲೇಸ್ರು. ಸೊ ಬತ್ತೊಲ್ಲೆ ರಡ್ಜನ್ಲ. ಸೊ ಒಂಜೇ ಕ್ಷಣ ಇತ್ತೆ ಆ್ಯಂಡ್ ಕೌಂಟ್ ಮನ್ಪುವೆ. ಸೊ ಅಕಲ್ನ ಚಪ್ಪಾಳೆ ಒಟ್ಟು ಸೇರುಂಡು, ಅಕಲ್ನ ತೆಲಿಕೆ ಒಟ್ಟು ಸೇರುಂಡು. ಸೊ ಅವರ ವೇದಿಕೆದ ಎದುರು ಭಾಗ ಬಲಿ ಇತ್ತೆ ನಿಖಲ್ ಪ್ರಪೋಸ್ ಮಲ್ಪೋಡು ಆ್ಯಂಡ್ ಕೌಂಟ್ ಮನ್ಪು ಪತ್ತೆ ಇರ್ದು ಸೈಡ್ ಕೆಟ್ಟ ಮ್ಯೂಸಿಕ್ ಪಾಡುವೇರು ನಮ್ಮ ಮ್ಯೂಸಿಕ್ ದಾರು ಒಟ್ಟಿಗೆ ಒಂಜೇ ಗಳಿಗೆಡು. ಸೊ ವೇದಿಕೆಡ ಒಂಜಿ ಆ ಒಂಜಿ ಕ್ಷಣ ತೋಜಾಡ್ ನಮಕ್ ಮಾತಿರಗ್ಲ ಬಿನ್ನೆರಂಗ್ಲ ಮಸ್ತೇನ ಒಲ್ಲೇರು. ಸೊ ಒಟ್ಟುಗು ತೆಲಿಕೆ ದಿಂಜೋಡು, ಮೋಕೆ ದಿಂಜೋಡು, ಈ ಮೇಟ ಚಪ್ಪಾಳೆ ದಿಂಜೋಡು. ಸೊ ಈ ಕ್ಷಣ ತೂವೊಡು ಯಾನ್ಲ ಕಾತೊಂದುಲ್ಲೆ. ಸೊ ಮೊಬೈಲ್ ಇತ್ರ ವಿಡಿಯೋ ದೆಪ್ಪೊಲಿ, ಫೋಟೋ ದೆಪ್ಪೊಲಿ, ಈ ಕ್ಷಣ ತೂಕೈತೆ. ಸೊ ಮ್ಯೂಸಿಕ್ ರೆಡಿ ಐತೆ. 10 9 ನಿಖಲ 8 7 6 5 4 2 1 music. So ಒರಿಯರಿ ಒಂಜೊಂಜಿ ಸ್ಟೈಲ್ ಪ್ರಪೋಸ್ ಮಲ್ತೇರಿ. ಸೊ ಬಾರಿ ಖುಷಿ ಅಂಡ್ ರಡ್ಡು ಜನಕ್ಕಲ ಅಕ್ಕಲು ಪ್ರಪೋಸ್ ಮಂತ್ರ ಮಕ್ಕಳು ದೇತೊಂದು ಪಂಡರೆ ಆರ್ ಗೊತ್ತ ಲೆಕ್ಕ ಪಂಡೇರಿ ಈರ್ ಪಂಡರೆ ಸತ್ಯದೆ ಬದನ ಪಂಡೇರ ಪಂಡೇರ. ಓಕೆ ಸೂಪರ್. ಸೊ ಜೋರಿನ ಚಪ್ಪಾಳಿ ಕೊರ್ಲೇಕ್ಲಿಗೆ ರಡ್ಡು ಜೋಡಿಗ್ಲ. ಸೊ ವೇದಿಕೆದ ಎದುರು ಭಾಗ ಬರಡು ನಿಕ್ಲ ದಯಪನ್ನಗ ಈ ಕ್ಷಣಟ್ಟು ಸೊ ಚೀಪೆ ಒಂದು ಪೋಡು ನನ್ನ ದುಂಬು ದೀಪನ ಪಜ್ಜಿಡ್ಲ ಚೀಪೆ ತಿಕ್ಕಡು ನಿಕಲ ಮನಸ್ಸುಗಳ ಚೀಪೆ ದಿಂಜಡು ನಿಕಲ್ ದೀಪನ ಪಜ್ಜಿಡ್ಲ ಚೀಪೆ ಆವಡು ಪ್ರತಿಯೊಂಜಿಲ ಖುಷಿಟು ದಿಂಜಡು ಪನ್ಪುನ ಒಂಜಿ ಮನಸ್ಸಿತ್ತು ತೊಟ್ಟುಗು ಈ ಒಂಜಿ ಕೇಕನ್ನು ಕಟ್ ಮಲ್ಪೊಡು. ಸೊ ಒಟ್ಟು ಕಟ್ ಮನ್ಪೊಡು, ಚೀಪೆ ನಿಖಲ್ ಪಟ್ಟ ನೋಡು, ಐದು ಪಕ್ಕ ನಿಖಲ್ನ ಚೀಪೆ ಇಡೀ ಬಿನ್ನರಿಗೆ ಪಟ್ಟೋಡು. ಸೊ ಇತ್ತೆ ವೇದಿಕೆದಂಚಿ ಪೊಣ್ಣ ಅಂಚನೆ ಆನನ ಪೊಪ್ಪ ಅಮ್ಮನಕಲು ವೇದಿಕೆದಂಚಿ ಬರಡು. ದಯಪನ ಈ ಚೀಪೆ ದಾದ ಉಂಡುದುಲ್ಲೆ. ಸೊ ಅವು ನಿಖಲೆಡ್ದಾದ ಈ ಕ್ಷಣ ನಿಜ ಒಂದುಂಡು ದಯಮಲ್ತದೆ. ಸೊ ನಿಖಲು ವೇದಿಕೆದಂಚಿ ಬರಡು.
ಮಸ್ತ್ ಜನ ಬೈದಾರು, ಮಸ್ತ್ thanks ಮಾತೆರೆಗ್ಲ. ಇತ್ತ ಬಡವದ ಪೊರ್ತು ದಿಂಜ ಪಾತೆರ್ ಜನ ಮಾತೆರ್ಲ ವನಸ್ ಮಲ್ಪಲೆ. ಅಂಚನೆ ನಮಕ್ ಮುರಾನ್ ದಿಂಚ ಮುಲ್ಪ ನಮ್ಮ ಸೌಂಡ್ಸ್ ಲೈಟಿಂಗ್ಸ್ ಅಂಚನೆ ಡೆಕೋರೇಷನ್ ಅಂಚನೆ ಪೂರೇಟ್ಲ ಸಪೋರ್ಟ್ ಮಲ್ತಿನ ಎನ್ನ ಆತ್ಮೀಯರು ಮಾತೆರ್ಲೊಲ್ಲೇರು ಅಕ್ಲೆಗ್ಲ ಮಸ್ತ್ thanks. ಅಂಚನೆ ಅಡಿಗೆ ಮಾತ ರೆಡಿ ಆದುಂಡು, ಮಾತೆರ್ಲ ಗಟ್ಟಿಡು ವನಸ್ ಮಲ್ಪಲೆ, ಎಂಗ್ಲೆಗೆ ಆಶೀರ್ವಾದ ಮಲ್ಪಲೆ. Thank you, thank you so much.
Finally reception ಮಾತ ಮುಗಿದು ಅತ್ತಿಗೆನ ಚೈತ್ರನ ಅಪ್ಪೆಲ್ಲಡೆ ಕಡಪಾದು ರಾತ್ರಿಗೊಂಜಿ ಡಿಜೆ ಶುರುವಾಂಡ್. ನಮ್ಮ ಪಿಲಿಸು ಸಣ್ಣ ಪಿಲಿ ವಾ ಪಿಲಿ ವಾ ಪಿಲಿ.
ಮಾತೆರ್ಲ ಡಿಜೆಗ್ ಸ್ಟೆಪ್ ಪಾಡ್ದು ಮಾತಾ ಎಂಜಾಯ್ ಮಲ್ತೆರ್. ಅಂತೂ ಇಂತು ಮದಿಮೆದ ಗೌಜಿ ಮುಗಿಂಡು. ಅಂತೂ ಇಂತು ಮದಿಮೆದ ಗೌಜಿ ಮುಗಿಂಡು. ಅಪಗ ಈ ವಿಡಿಯೋನ ಈಡೆಗ್ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ತೆಗಿಗ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪನ್ನಕ್ಲಿ ಸಬ್ಸ್ಕ್ರೈಬ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ. ಆತನಟ take care, bye bye, see you.